ಹಾಯ್ ಎಲ್ರಿಗೂ ನಮಸ್ಕಾರ. ವಿಷಯ ಏನಪ್ಪ ಅಂತಂದರೆ, ನಾನು ಇವತ್ತಿಂದ ಕುಡಿಯೋದನ್ನ ಬಿಟ್ಬಿಡ್ಬೇಕು ಅಂದ್ಕೊಂಡಿದ್ದೀನಿ. ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಯಾರೇ ಆಗಿರಲಿ, ಬರ್ತ್ಡೇ ಇದೆ, ಇಲ್ಲ ನಾನ್ ವೆಜ್ ಫಂಕ್ಷನ್ ಇದೆ, ಮದುವೆ ಇದೆ, ಇದಿದೆ ಇನ್ನೊಂದಿದೆ ಅಂತ ನನ್ನ ಕುಡಿಯೋದಕ್ಕೆ ಕರೆಯೋಕೆ ಹೋಗ್ಬೇಡಿ. ಯಾಕೆಂದರೆ ನಾನು ಇವತ್ತಿಂದ ಕುಡಿಯೋದನ್ನ ಬಿಡ್ತಾ ಇದ್ದೀನಿ. ಹೆಂಗೆ ಹೆಂಗೆ ನಾವು ಆ ಆ್ಯಕ್ಟಿಂಗಲ್ಲಿ ನನ್ನ ಹತ್ರನೇ ಚಾಲೆಂಜಾ?
ಛೇ, ನಾನು ಬೇರೆ ಏನಾದರೂ ಚಾಲೆಂಜ್ ಕೊಡಬೇಕಿತ್ತು.
ಕೊಡಿ ಕೊಡಿ, ಕ್ವಾರ್ಟರ್ಗಾಯ್ತು ಬರ್ಲಾ? ಈ ಕುಡುಕ್ನ ಹತ್ರನೇ ಚಾಲೆಂಜಾ? ಚಾಲೆಂಜಲ್ಲಿ ಎತ್ತಿದ ಕೈಯೇ.
ಥೂ, ಇವತ್ತು ಐನೂರು ಲಾಸು.
ಏ ಗುರು, ನಾನು ಎರಡು ಮೂರು ಕಿತ್ತ ನೋಡಿದ್ದೀನಿ, ಅವ್ರು ಬಂದಾಗ್ಲೆಲ್ಲ ಅವ್ರಿಗೆ ದುಡ್ಡು ಕೊಡ್ತೀಯಲ್ಲ, ಯಾಕೆ?
ಹಾಂ, ಅಯ್ಯೋ, ನಾನು ಕೊಡಬಾರ್ದು ಅನ್ಕೊಂಡಿರ್ತೀನಿ, ಬಟ್ ಹೆಂಗಾದ್ರೂ ಮಾಡಿ ತೊಗೊಂಡು ಹೋಗ್ಬಿಡ್ತಾರೆ.
ಹಾಂ, ಹೌದಾ?
ಹಾಂ, ಅದಾ ಅಲ್ಲಿ ನೋಡಿ.
ಇವತ್ತು ಹೆಂಗಿಸ್ಕೊಂಡ?
ಇನ್ನೊಂದು ಕ್ವಾರ್ಟರ್ಗೆ ರೆಡಿ ಮಾಡಬೇಕು. ಆ ಹೈ ಕಮಾನ್. ಆ ಸರ್ ನಮಸ್ಕಾರ.
ಹಾಂ, ನಮಸ್ಕಾರ.
ಆ ಸರ್, ಅದು ಕ್ವಾರ್ಟರ್ಗೆ.
ಗೊತ್ತಾಯ್ತು ಗೊತ್ತಾಯ್ತು, ನೀವು ಕಾಸು ಕೇಳೋಕ್ಕೆ ಬಂದಿರೋದಂತ. ನಾನು ನಿಮ್ಗೆ ಒಂದು ಚಾಲೆಂಜ್ ಕೊಡ್ತೀನಿ.
ಹಾ,
ಆ ಚಾಲೆಂಜ್ ಕರೆಕ್ಟಾಗಿ ಮಾಡಿದ್ರೆ ನಾನು ಐನೂರು ರೂಪಾಯಿ ಕೊಡ್ತೀನಿ.
you mean challenge?
ಹಾಂ,
I am ready to take challenge.
ನೀವು ಇವಾಗ ಕುಡ್ದಿದ್ದೀರ್ತಾನೆ?
ಏ obviously I am drunk.
ನೀವು ಕುಡಿದಿರೋರ್ ಥರ ಆ್ಯಕ್ಟ್ ಮಾಡಿ ತೋರಿಸಿದ್ರೆ ಐನೂರು ರೂಪಾಯಿ ಕೊಡ್ತೀನಿ.
Acting?
ಹೌದು,
ಏ ನಾವು ಆಕ್ಟಿಂಗ್ ಅಲ್ಲಿ ನಂಬರ್ ಒನ್ ಅಮ್ಮ.
ತೋರಿಸಿ ಮತ್ತೆ.
ನಿಮ್ಗೇನು ಕುಡಿದಿರೋ ತರ ಆಕ್ಟಿಂಗ್ ಬೇಕು ಅಷ್ಟೇ ತಾನೇ?
ಹೌದು.
ಇವಾಗ ನೋಡಿ ಹೆಂಗ್ ಮಾಡ್ತೀನಿ ಅಂತ. ಆ ನೋಡ್ಕೊಳ್ಳಿ ಹಂಗೆ. ಹಾಯ್ ಎಲ್ರಿಗೂ ನಮಸ್ಕಾರ. ವಿಷಯ ಏನಪ್ಪಾ ಅಂತಂದ್ರೆ, ನಾನು ಇವತ್ತಿಂದ ಕುಡಿಯೋದನ್ನ ಬಿಟ್ಬಿಡ್ಬೇಕು ಅಂದ್ಕೊಂಡಿದ್ದೀನಿ.
ಹೋಯ್ತಾ? ಹೋಗಿ ಹೋಗಿ ಆ ಕುಡುಕ್ನ ಹತ್ರ ಸಿಗಾಕೊಂಡಿದ್ಯಾ, ಅಷ್ಟೇ ಕತೆ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.